ಯಾವುದೇ ಬಿಸ್ನೆಸ್ ಮಾಡಿದ್ರು ಸಾಲ ಮಾಡಿ ಬಿಸ್ನೆಸ್ ಮಾಡಿದ್ರೆ ಎಲ್ಲ ಕಷ್ಟವೇ. ನೀವು ಕರುಗಳನ್ನ ಮಾರ್ಬಿಡೋದಲ್ಲ, ಕರುಗಳು ಸಾಕಬೇಕು. ಅದು ಕನಿಷ್ಠ ಒಂದು 15 ಲೀಟರ್ ಗಂಟು ಹಾಲು ಕೊಡುವಂಥ ಹಸ. ಇಂಜೆಕ್ಷನ್ಗೆ ಡಾಕ್ಟ್ರನ್ನೇ ಕಾಯೋದಕ್ಕಿಂತ ಇದೆಲ್ಲ ಕೆಲಸನೂ ನಮ್ಮ ಹುಡುಗನೇ ಮಾಡ್ಕೊಳ್ತಾರೆ. ಮಳೆಗಾಲದಲ್ಲಿ ಮೇವು ಸಿಗೋದು ತುಂಬ ಕಷ್ಟ ಆಯ್ತದೆ. 4,000 4,500 ಮೇವು ಆಯ್ತದೆ ಅಂತ ಹೇಳ್ಬಿಟ್ಟು ಸೈಲೇಜ್ ಮಾಡಿಸ್ತಾ ಇದೀವಿ. ಆ ಸತ್ತೋದಾಗ ನಮಗೆ ಲಾಸ್ ಆಗದೆ ಇರ್ಬೋದು, ನಾವು ಸಾಕೋದು ಕರ ಅಂತ ಇರ್ಬೋದು, ಆದ್ರೂ ನಮ್ಮ ಮನೇಲಿ ಏನೋ ಒಂಥರ ಕಳ್ಕೊಂಡಂಗೆ ಅದು. ಆರಾಮ ನೀವು ಸ್ವಾವಲಂಬಿಯಾಗಿ ಸ್ವಾಭಿಮಾನಿಗಳಾಗಿ ನೀವು ದುಡಿಮೆ ಮಾಡಿ ಇಲ್ಲೇ.
hainugarike ನಾವು ಮಾಡ್ತೀನಿ ಅಂತಂದರೆ ಮುಖ್ಯವಾಗಿ ಅವ್ರು ಏನೇನು ವಿಷಯಗಳು ತಿಳ್ಕೊಬೇಕು ಸರ್?
ಸರ್, ಮುಖ್ಯವಾಗಿ ಏನಿಲ್ಲ, ಈ ಒಂದು ಕೊಟ್ಟಿಗೆ ಯಾವ ರೀತಿ ಶುಚಿಯಾಗಿ ಇಟ್ಕೋಬೇಕು ಅನ್ನೋದು ಫಸ್ಟ್ ಮುಖ್ಯ.
ಓಕೆ.
ಹಸುಗಳಿಗೆ ಕೊಟ್ಟಿಗೆನೇ ಮುಖ್ಯ. ಅದಾಯಿತು ಅಂದ ತಕ್ಷಣ ಅವೇನಾದರೂ ಒಂದು ಅಕಸ್ಮಾತ್ ಬಾವು ಆಗಲಿ ಇನ್ನೊಂದೇ ಆಗಲಿ, ಅವಕ್ಕೇನೋ ಒಂದು ಸ್ವಲ್ಪ ಜ್ವರ ಬರಲಿ, ಇವೇನಾದ್ರು ಬಂತು ಅಂದಾಗ ಅವಕ್ಕೊಂದು ಇಂಜೆಕ್ಷನ್ ಕೊಡಿಸುವಂಥ ಒಂದು ವ್ಯವಸ್ಥೆ ಮಾಡ್ಕೋಬೇಕು.
ಓಕೆ.
ಇಂಜೆಕ್ಷನ್ಗೆ ಡಾಕ್ಟ್ರನ್ನೇ ಕಾಯೋದಕ್ಕಿಂತ ನಾವು ಈಗ ನಮ್ಮ ಇದೆಲ್ಲ ಕೆಲಸನೂ ನಮ್ಮ ಹುಡುಗನೇ ಮಾಡ್ಕೊಳ್ತಾನೆ. ನಮ್ಮ ಮಗನೇ ಎಲ್ಲ ಇಂಜೆಕ್ಷನ್ ಮಾಡೋದು ಇನ್ನೊಂದೆಲ್ಲ ಅವನೇ ಮಾಡ್ಕೊಳ್ತಾನೆ. ಅತಿ ಮಿತಿ ಮೀರೋದಕ್ಕೆ ನಮ್ಮ ಇದರಿಂದ ಗೆದ್ದಲಗೆರೆಯಿಂದ ಡಾಕ್ಟ್ರುಗಳು ಕಳಿಸ್ಕೊಡ್ತಾರೆ. ನಾವು ಟೋಕನ್ ಹಾಕ್ಸಿದ್ರೆ ಒಂದು 60 ರೂಪಾಯಿ ಕೊಟ್ಟು ಒಂದು ಟೋಕನ್ ಹಾಕ್ಸಿದ್ರೆ ಅವರು ಆರಾಮ ಬಂದು ಅಲ್ಲಿ ಏನಿದೆ ನೋಡ್ಬಿಟ್ಟು ನಮಗೆ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಹೋಗ್ತಾರೆ.
ನೆಕ್ಸ್ಟ್ ಏನು?
ಹಸುಗೆ ಮೇವು ಮುಖ್ಯ.
ಹ್ಞೂ ಹ್ಞೂ.
ಮೇವು ಎಡ್ಡ ಬಿಡ್ಡಿ ಮೇವು ಹಾಕಿದ್ರು ಏನೂ ಪ್ರಯೋಜನ ಬರಲ್ಲ.
ಓಕೆ.
ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ತೂಕದಲ್ಲಿ ಅಳತೆಲೇ ಮಾಡ್ತೀವಿ. ಒಂದು ಹಸುಗೆ ಬೆಳಿಗ್ಗೆ ಟೈಮ್ ಒಂದು 20 kg ಹಾಕಿದ್ರೆ ಸಾಯಂಕಾಲ ನಾವು ಹಾಲು ಕರೆದ ಮೇಲೆ ಒಂದು 20 kg ಹಾಕೋದು, ಒಂದು 40 kg ಒಂದು ಹಸುಗೆ ಮೇವು ಹಾಕತ್ತೀವಿ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ಈಗ ಮಳೆಗಾಲದಲ್ಲಿ ಮೇವು ಸಿಗೋದು ತುಂಬ ಕಷ್ಟ ಆಯ್ತದೆ. 4,000 4,500 ಮೇವು ಆಯ್ತದೆ ಅಂತ ಹೇಳ್ಬಿಟ್ಟು ಸೈಲೇಜ್ ಮಾಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಮೊದಲೊಂದು ಸ್ವಲ್ಪ ಮಾಡಿಸಿ ಉಂಡೆಲ್ಲ ಮಾಡಿಸಿ ಮಡಗಿದ್ವಿ, ಅದನ್ನು ಹಾಕ್ತಾಯಿದ್ವಿ.
ಹ್ಞೂ ಹ್ಞೂ
ಈಗ ನಾವೇ ಗುಂಡಿ ತೆಗೆಸಿ ಈಗ ಮೇವು ಒಂದೇ ಇದು ಮಾಡ್ಕೊತಾ ಇದ್ದೀವಿ.
ಹ್ಞೂ. ಬೇಕು.
ಅದಾದಮೇಲೆ ಮೆಷಿನರಿ ವರ್ಕ್ಗಳು, ಹಾಲು ಕರೆಯುವಂಥ ಒಂದು ಮಿಷಿನ್ ಇದೆ.
ಹ್ಞೂ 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 ಹ್ಞೂ.
ಆ ಹಾಲು ಕರಿಯೋದು ಯಾವ ರೀತಿ ಅಂತ ಅನ್ನೋದು ಅದೊಂದು ಇದು ಮಾಡ್ಕೊಂಡ್ರೆ ತಿರ್ಗಾ ಮಿಷಿನರಿ ಯಾವುದು ಕೆಡ್ದಂಗೆ ಸ್ವಲ್ಪ ನೀರು ಸ್ಪ್ರೇ ಮಾಡಬೇಕು.
ಓಕೆ.
ಎಲ್ಲನೇ ಒಂದು ಸ್ವಲ್ಪ ಹಸುಗಳಿಗೆ ಬಿಸಿಲಲ್ಲಿ ಚೆನ್ನಾಗಿ ಸ್ಪ್ರೇ ಮಾಡ್ಕೊಂಡು ಅದೊಂದು ಸ್ವಲ್ಪ ತಂಪಾಗಿ ಇಡಬೇಕು. ಅದು ವೆದರ್ ಒಂದು ಸ್ವಲ್ಪ ಇಂಪಾರ್ಟೆಂಟ್ ಇರುತ್ತೆ.
ಹ್ಞೂ ಹ್ಞೂ. ಓಕೆ.
ಆ ಚಳಿಗಾಲದಲ್ಲಿ ಏನೋ ಅಡ್ಜಸ್ಟ್ ಆಯ್ತದೆ, ಬೇಸಿಗೆಲಂತೂ ಫ್ಯಾನು ಮತ್ತು ಇದು ನೀರು ಎಲ್ಲ ಚೆನ್ನಾಗಿರ್ಬೇಕು.
ಹ್ಞೂ ಹ್ಞೂ.
ಅವಕ್ಕೆ ಚರ್ಮ ಗಂಟು ರೋಗ ಇವೆಲ್ಲ ಇರ್ತಾವಲ್ಲ, ಅಂಥ ರೋಗಗಳಿಗೆಲ್ಲ ಮನ್ಮೂಲಿಂದ ಒಂದು ಟೈಮ್ ಫಿಕ್ಸ್ ಮಾಡಿ ಅವರೇ ಕಳಿಸ್ಕೊಡ್ತಾರೆ.
ಓಕೆ. ಹ್ಞೂ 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 ಹ್ಞೂ.
ಮುಂಜಾಗ್ರತೆಗೆ ಹಾಕ್ಸ್ಕೊಬಿಡ್ಬೇಕು ಅವನ್ನ.
ಓಕೆ.
ಹಾಕ್ಸ್ಕೊಂಡ್ರೆ ಅವು ಬರೋಲ್ಲ. ಅವು ಮೊದಲು ಚರ್ಮ ರೋಗ ಅದು ಎಲ್ಲ ಹಸುಗಳಿಗೇನು ಒಂದು ಸರಿ ಬರೋಲ್ಲ. ಅದು ಯಾವ ಹಸುಗಾರ ಕಂಡ್ರೆ ಅದನ್ನು ದೂರ ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ದೂರ ಕಟ್ಟಾಕಿ ಅದನ್ನು ಅದೇ ಬೇರೆ ಇದು ಮಾಡ್ಕೊಂಡ್ರೆ ಇನ್ನೊಂದು ಹಸುಗಳಿಗೆ ಬರೋದಿಲ್ಲ ಅದು.
ಹ್ಞೂ. ಬರೋದು.
ಅದ್ರ ಜೊತೆ ಕಟ್ಟಾಕ್ಬಾರ್ದು ಅಷ್ಟೇ ಅದು.
ಈ ಕೆಚ್ಚಲು ಬಾವು ಎಲ್ಲ ನಿಮ್ಮ ಹಸುಗಳಿಗೆ ಏನಾದ್ರು ಸಮಸ್ಯೆ ಆಗಿದೆಯಾ?
ಸರ್ ಬರ್ತದೆ ಅದು ಕಿತ್ತಲೆ ಬಾವು ಒಂದೊಂದು ಟೈಮು ಅದು ಅದರ ಒಂದು ಇದ್ರ ಮೇಲೆ ಈ ಯಾವುದೋ ಒಂದು ಟೈಮಲ್ಲಿ ಹಾಲನ್ನೇ ಬಿಟ್ಟಿರೋದಿಲ್ಲ. ಅದು ಹಾಲು ಕರೀದು ಹಿಂಸೆಯಾಗಿ ಒಂದು ಸ್ವಲ್ಪ ಏನಾರ ಇದಾದರೆ ಒಂದೊಂದು ಇದರಲ್ಲಿ ಬಾವು ಆಗ್ಬಿಡ್ತದೆ.
ಹ್ಞೂ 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 ಹ್ಞೂ
ಆದಾಗ ಅದಕ್ಕೆ ಎಲ್ಲ ವ್ಯಾಕ್ಸಿನ್ ಮಡಿಕೊಂಡಿದ್ದಾರೆ. ನಮ್ಮ ಹತ್ರನೇ ಐತೆ ಅವು, ನಮ್ಮ ಮಗನೇ ಮಾಡ್ಕೊತಾರೆ ಅದನ್ನೆಲ್ಲ.
ಹ್ಞೂ ಹ್ಞೂ. ಮನೆ ಮದ್ದು ಏನಾರು ಕಲ್ತಿದ್ದೀರಿ ಸರ್?
ಮನೆ ಮದ್ದು ಸಾಮಾನ್ಯವಾಗಿ ಈಗ ಒಂದು ಸ್ವಲ್ಪ ಕಡಿಮೆ, ಈಗೆಲ್ಲ ಇಡೀ ಇಂಗ್ಲೀಷ್ ಮೆಡಿಸಿನಲ್ಲೇ ಇದ್ದೀವಿ ಈಗ.
ಹ್ಞೂ ಹ್ಞೂ ಹ್ಞೂ
ಅವು ಮದ್ದು ಇದೆ, ಅದು ಒಂದು ಸರಿ ಹೇಳಿದ್ರು, ಅದೆಲ್ಲನೇ ಒಂದು ಬುಕ್ಕೆ ಕೊಟ್ಟವ್ರು ಅದನ್ನ.
ಹ್ಞೂ
ಆ ಥರ ಎಲ್ಲ ಮಾಡೋಕ್ಕೂ ಒಂದು ಸ್ವಲ್ಪ ಶ್ರಮ ಆಯ್ತದೆ, ಹೆಚ್ಚಿಗೆ ಇರೋದ್ರಿಂದ ಎಲ್ಲಕ್ಕೆ ಮಾಡ್ಕೊಂಡು ಹೋಗೋಕ್ಕಾಗೋದಿಲ್ಲ.
ಓಕೆ. ಹ್ಞೂ ಹ್ಞೂ
ಅದರಿಂದ ಅಲ್ಲೇ ಮೆಡಿಸನ್ನೇ ನಾವು ಕೊಡಿಸ್ಬಿಡ್ತೇನೆ ಅದನ್ನ.
hainugarike ಮಾಡೋರು ಕೆಲವರು ಲಾಸ್ ಮಾಡ್ಕೊಳ್ತಾರೆ.
ಎಲ್ಲ ಹೋದರೂ ಅಷ್ಟೇ, ಯಾವುದೇ ಬಿಸ್ನೆಸ್ ಮಾಡಿದ್ರು ಸಾಲ ಮಾಡಿ ಬಿಸ್ನೆಸ್ ಮಾಡಿದ್ರೆ ಎಲ್ಲ ಕಷ್ಟವೇ.
ಹಾಂ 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 ಓಕೆ.
ಇವಾಗ ಬಡ್ಡಿಗೆ ಎಲ್ಲೋ ತರೋದು, ಅವ್ರ ಬಡ್ಡಿ ಕಟ್ಟೋದು, ಅವ್ರ ಚೀಟಿ ಕಟ್ಟೋದು, ಅವ್ರು ಇದು ಮಾಡೋದು, ಹಿಂಗೆಲ್ಲ ಆಗೋದು.
ಹ್ಞೂ
ತಿರ್ಗಿ ಹಸುಗಳು ಸರಿಯಾಗಿ ನೋಡ್ಕೋದಿದ್ದಾಗ ಬಾವಾಗಿ ಹೋಗ್ಬಿಡ್ತವೆ ಹಸುಗಳು, ಆಗ ಹಸು ಕಷ್ಟ ಆಯ್ತದೆ.
ಹ್ಞೂ ಹ್ಞೂ
ಇಲ್ಲ ಡೆಲಿವರಿ ಟೈಮಲ್ಲಿ ಅದು ಒಂದು ಸ್ವಲ್ಪ ಕರು ಹಾಕೋ ಟೈಮಲ್ಲಿ ಹೆಚ್ಚು ಕಡಿಮೆ ಆಗಿಬಿಟ್ರೆ ಲಕ್ಷಾಂತರ ರೂಪಾಯಿ ಇದು ಆಗ ಹೋದಾಗ ಕಷ್ಟ ಆಯ್ತದೆ.
ಓಕೆ. ಹ್ಞೂ
ಇವೆಲ್ಲ ನಿಭಾಯಿಸ್ಬೇಕು ಅಂದರೆ ಈಗ 2, 3, 4 ಹೊಸ ಕಟ್ಕ ಮಾಡಿದ್ರು ಅದೇ ಅಷ್ಟೇ.
ಹ್ಞೂ
ಯಾಕಂದರೆ ಎಲ್ಲರೂ ಬಳಗಿಡ್ತಾರೆ ಮಾಮೂಲಿಯಾಗಿ.
ಹ್ಞೂ
ಅವರು ಅದೇ ಒಂದು ಸ್ವಲ್ಪ ಹೆಚ್ಚಿನ ರೀತಿಲಿ ಒಂದು 10, 12, 14 ಹಿಂಗೆ ಕಟ್ಕೊಂಡ್ರೆ, ಈಗ ಒಂದು 6 ಹಸು ಕರೀತಾ ಇದ್ರೆ ಇನ್ನೊಂದು 6 ಹಸು ಫಲ ಆಯ್ತಾ ಇರ್ತವೆ.
ಹ್ಞೂ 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 ಓಕೆ.
ಈಗ ಅವಕ್ಕೆ ಮೇವು ಹಾಕ್ಬೇಕಾದ್ರು ಇವು ಕರೆದು ಅದರಲ್ಲಿ ಹಾಕಬೇಕು, ಎರಡು ಬ್ಯಾಲೆನ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಸುಮ್ಮನೆ ನಾವು 3 ಹಸ ಕಟ್ಟಿದ್ವಿ ಹಾಲು ಕರೆದು ಈಗ ಯಾಕೆ ಲಾಸ್ ಐತೆ ಅಂದರೆ ಅವು ಮತ್ತೆ ಹಾಲು ಕರೀದೆ ಇನ್ನೂ 6 ತಿಂಗಳು ಆಯ್ತದಲ್ಲ, 6 ತಿಂಗಳಂದ್ರೆ ಫ್ರೀ ಮೇವು ಹಾಕ್ದಂಗೆ ಆಯ್ತದೆ, ಆಗ ಲಾಸ್ ಕುಡಿತದೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಏನಾದ್ರು ಹೆಚ್ಚಿಗೆ ಮಾಡ್ಕೊಂಡು ಮಾಡ್ಕೋಬೇಕು, ಒಂದು 10, 12, 15 ಹಿಂಗೆ ಕಟ್ಗೆ ಮಾಡ್ಕೊಂಡ್ರೆ ಏನು ತೊಂದರೆ ಆಗಲ್ಲ.
ಓಕೆ.
ದಳ್ಳಹಳ್ಳಿಗಳ ಹತ್ರ ಒಯ್ತಾರಲ್ಲ, ನಾನು ಕೊಟ್ಬಿಡ್ತೀನಿ ನೋಡಪ್ಪ ಒಂದು ಹೊಸ ಅಂತಂದರೆ ಅದೇನೋ ಒಂದು ಸಮಸ್ಯೆ ಇದ್ದೇ ಕೊಡೋದನ್ನ.
ಹ್ಞೂ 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 ಹ್ಞೂ
ಯಾರ ಕಷ್ಟ ಬಂದು ಕೊಡುವಂಥವ್ರು ಬೇರೆ ಇರ್ತಾರೆ ಮನೆಯಲ್ಲಿ, ಅಂಥದ್ದು ಬೇಕಾದ್ರೆ ನೋಡಿ ಮಾಡ್ಬೋದು.
ಓಕೆ. ಹ್ಞೂ
ಇಲ್ಲ ಒಂದು ಬೆನ್ನುಣ್ಣಾಗಿರೋದು, ಇಲ್ಲ ಏನೋ ಒಂದು ಹಾಲು ಕೊಡ್ತಾಯಿದ್ದು ಈಟ್ ಕೊಟ್ಟಾಗಲೇ ಕಡಿಮೆ ಆಗ್ಬಿಡೋದು, ಇಂಥವೆಲ್ಲ ಇದ್ದಾಗ ಮುಂದೆ ವರ್ಷಕ್ಕೆ ನಾವು ಕೊಟ್ಬಿಡು ಮತ್ತೆ ತಡಪ್ಪ ಅನ್ನೋ ಪ್ಲಾನ್ ಇರುತ್ತಲ್ಲ, ಅಂಥದ್ದು ಅಂತಂದರೆ ನಾವೆಲ್ಲ ಹೋಯ್ತದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅದಕ್ಕಿಂತ ಮನೇಲಿ ಸಾಕೋದು ಕರುಗಳು ಇರ್ತಾವಲ್ಲ, 100% ಕ್ಲಿಯರ್ ಆಗಿರುತ್ತೆ.
ಹ್ಞೂ
ನೀವು ಕರುಗಳನ್ನ ಮಾರ್ಬಿಡೋದಲ್ಲ, ಕರುಗಳು ಸಾಕಬೇಕು
ಹ್ಞೂ ಕರುಪಾಲನೆ ಮುಖ್ಯ ಹಂಗಾರೆ.
ಮುಖ್ಯ.
ಹ್ಞೂ
ಕರುಗಳು ಸಾಕಿ ನೀವು ಫಲ ಮಾಡಿ ಅದ್ರ ಕರ ಬೀಳ್ತದಲ್ಲ, ಅದರಲ್ಲಿ ತುಂಬ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಯಾವುದೇ ಕಾಯಿಲೆ ಇರುವುದಿಲ್ಲ, ಯಾವ ಇದು ಇರುವುದಿಲ್ಲ.
ಹ್ಞೂ ಹ್ಞೂ
ಈಗ ನಮ್ಮ ಹೊಸ ಕರುಗಳು ಕರ ಹಾಕಿದಾಗ 10ರಿಂದ 12 ಲೀಟ್ರು ಫಸ್ಟ್ ಟೈಮೇ ಕೊಟ್ಟವೆ ಎಲ್ಲ.
ಹ್ಞೂ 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 ಓಕೆ.
ಈಗ ಎರಡನೇ ಟೈಮ್ಗೆ ಅಲ್ಲೇ ಕರ ಹಾಕ್ತಾ ಆಗವು ಕರುಗಳೊಂದು ಈಗ ಎರಡವೆ ಅಷ್ಟೇ ಕರುಗಳು.
ಕರುಗಳು ಎಷ್ಟಿದೆ ಸರ್ ಹಂಗಾರೆ? ಎರಡಿದೆ. ಹ್ಞೂ ಹ್ಞೂ ಫಲಗಳಾಗಿ.
ಬಾಕಿ ಫಲ ಆಗವೆ, ಫಲನೇ ಅಲ್ಲವೇ.
ಹಸಿರು ಮೇವು ತಿನ್ನೋದ್ರಿಂದ ಹಸುಗಳಿಗೆ ಗ್ಯಾಸ್ಟ್ರಿಕ್ ಆಗುತ್ತಾ ಆಗಲ್ವಾ ಸರ್?
ಏನು ಅಂಥದ್ದೇನು ಕಂಡೇ ಇಲ್ಲ ಸರ್, ಏನು ಆಗಲ್ಲ.
ಆಗಲ್ಲ. ಈಗ ಉಚ್ಕೊಳ್ತವೆ, ಗಟ್ಟಿ ಯಾಕಲ್ಲ ತಪ್ಪು.
ಗ್ಯಾಸ್ಟ್ರಿಕ್ ಆಗೋದು ಎಲ್ಲ ಹೆಚ್ಚಾಗಾದಾಗ ಎಲ್ಲ ಮಾಡ್ಕೊತವೆ.
ಹ್ಞೂ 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 ಹ್ಞೂ
ಮೇವು ಯಾವಾಗ ಸುಮ್ಮನೆ ತಾರಾವಾರ ಸುಮ್ಮನೆ ಈ ಏನು ಇದಿಲ್ದೇ ಅಳತೆ ಇಲ್ದೇ ಕೊಟ್ಟಾಗ ಎಲ್ಲ ಹೆಚ್ಚಿಗೆ ಆಯ್ತದೆ. ಹೆಚ್ಚಾಗಾದಾಗ ಎಲ್ಲ ಆಯ್ತದೆ, ಅದು ಗ್ಯಾಸ್ಟ್ರಿಕ್ಕು ಆಯ್ತದೆ, ಹುಚ್ಚುಕು ಹುಚ್ಚು ಎಲ್ಲ ಆಯ್ತದೆ.
ಓಕೆ ಓಕೆ.
ಲಿಮಿಟೇಷನ್ಲಿದ್ದಾಗ ಏನೂ ಆಗಲ್ಲ.
ಏನಕ್ಕೆ ಜ್ವರ ಬರುವಂಥದ್ದು ಸರ್ ಹಸುಗಳಿಗೆ?
ಅದು ಅದ್ರ ಬಾಡಿ ವೇರಿಯೇಷನ್ ಮೇಲೆ ಬರ್ತದೆ ಸರ್. ಅದು ಅದ್ರ ಬಾಡಿ ವೇರಿಯೇಷನ್ ನಾವು ನೋಡ್ಕೋಬೇಕಷ್ಟೇ.
ಹಾಂ ಹಾಂ
ಒಂದು ಸ್ವಲ್ಪ ಹಸುಗಳು ನೋಡ್ಕೊಂಡು ಅವು ಒಂದು ಸ್ವಲ್ಪ ಏದುದು ಇದು ಮಾಡೋದು ಎಲ್ಲ ಮಾಡ್ತಾ ಇರ್ತಾವಲ್ಲ, ಆ ಟೈಮಲ್ಲಿ ನೋಡ್ಕೊಂಡು ಇಂಜೆಕ್ಷನ್ಗಳು ಇರ್ತವೆ, ಇಂಜೆಕ್ಷನ್ ಮಾಡ್ಕೊಂಡ್ರೆ ಏನು ತೊಂದರೆ ಆಗಲ್ಲ.
ಹ್ಞೂ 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 6 ವರ್ಷದಿಂದ ನೀವು hainugarike ಮಾಡ್ತಾ ಇದ್ದೀರಾ.
6 ವರ್ಷ.
ಈ ಹೈನುಗಾರಿಕೆಯಲ್ಲಿ ಹಸುಗಳು ಹೇಗೆ ಜಾಸ್ತಿ ಮಾಡ್ಕೊಂಡ್ರಿ ಸರ್ ನೀವು?
ಹಸುಗಳು ಅಂದರೆ ಮೊದಲು ಕೊಂಡ್ಕೊಂಡಿದ್ದ ಹಸುಗಳಿದ್ವಲ್ಲ, ಅವೆಲ್ಲ ವಯಸ್ಸಾದ ಮೇಲೆ ಕೊಟ್ಬಿಟ್ವಿ ಒಂದು ಸ್ವಲ್ಪ.
ಹ್ಞೂ ಹ್ಞೂ
ನಮ್ಮ ಕರುಗಳನ್ನೇ ಸಾಕಿದ್ವಿ, 8 ಕರ ಸಾಕಿದ್ವಿ.
ಹ್ಞೂ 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 ಹ್ಞೂ
8 ಕರನೂ ಇಲ್ಲಿಗೆ ಆ್ಯಡ್ ಮಾಡಿದ್ವಿ ಇಲ್ಲಿಗೆ. ತಿರ್ಗಿ ಅದಾದಮೇಲೆ ತಿರ್ಗಿ ಒಂದು 4 ಕರ ಸಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸಾಕಿದಾಗ ಅವು ಈಗಾಗಲೇ ಸಾಕಿರೋ ಕರಿಗೆ ಹಿಟ್ಟು ಕೊಡಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಕರ ಸಾಕೋದಕ್ಕೆ ಹಿಟ್ಟು ಕೊಡಿಸಿದ್ದೀನಿ. ಈಗ ಒಂದು ವರ್ಷ ಆಯಿತು, ಅದಕ್ಕಾಗಲೇ ಹಿಟ್ಟು ಕೊಡಿಸಿದ್ದೀನಿ.
ಹ್ಞೂ. ಯಾವ ಥರ ಹಸುಗಳಲ್ಲಿ ಸಮಸ್ಯೆ ಆಗಿ ತೀರಾ ಕಷ್ಟ ಅಂತ ಇವು ಸಾಕೋದು ಬೇಡ ಅಂತ ಏನಾರು ಅನ್ಸಿದ್ಯಾ ಯಾವ ಥರ ನಿಮಗೆ?
ಹಸು ಸಾಕೋದು ಬೇಡ ಅಂತ ಯಾವತ್ತೂ ಅನಿಸ್ಲಿಲ್ಲ, ಬೇಜಾರಾಗಿದೆ.
ಹ್ಞೂ
ಯಾಕಂದರೆ ಒಂದು ನಾನೇ ಕರೆ ಸಾಕಿದ್ದೆ, ಅದು 1,40,000 ದುಡ್ಡು ಕೇಳಿದರು ಫಸ್ಟ್ ಕರೆದಾನೆ.
ಹ್ಞೂ ಹ್ಞೂ
ಅದು ಕರು ಒಳಗಡೆ ಇತ್ತು, ಒಂದು 8-9 ದಿವಸ ಆಯ್ತು ಅಂತ ವೆಯ್ಟ್ ಮಾಡಿದ್ವಲ್ಲ, ಆ ಕರು ಒಳಗಡೆ ತಿರೋಗ್ಬಿಟ್ಟಿತ್ತದು.
ಹ್ಞೂ ಹ್ಞೂ ಹ್ಞೂ.
ಪಾಪ ಅದು ಸತ್ತೋದಾಗ ಅಷ್ಟೇ ಬೇಜಾರಾಯ್ತು ನಮಗೆ.
ಓಕೆ.
ಸತ್ತೋಗ್ಬಿಡ್ತು ಕರ ತೆಗಿಸಿದ್ರೆ ಅದು ತೀರೋದಾಗ ತುಂಬ ಬೇಜಾರಾಯಿತು.
ಹ್ಞೂ
ನಾವೇ ಸಾಕಿದ ಕರ, ಅದು ಏನು ಕಡಿಮೆನೇ ಇರಲಿಲ್ಲ.
ಹ್ಞೂ ಹ್ಞೂ
1,40,000 ಕೇಳಿದರು.
ಹ್ಞೂ
ಅದು ಕನಿಷ್ಠ ಒಂದು 15 ಲೀಟ್ರ್ ಗಂಟು ಹಾಲು ಕೊಡುವಂಥ ಹಸ.
ಹ್ಞೂ
ಆ ಸತ್ತೋದಾಗ ನಮಗೆ ಲಾಸ್ ಆಗದೆ ಇರ್ಬೋದು, ನಾವು ಸಾಕಿದ ಕರ ಅಂತ ಇರ್ಬೋದು, ಆದ್ರೂ ನಮ್ಮ ಮನೇಲಿ ಏನೋ ಒಂಥರ ಕಳ್ಕೊಂಡಂಗೆ ಅದು, ಅದೇ ಫೀಲಿಂಗು.
ಹ್ಞೂ. ಟೈಮ್ ಆಗಿ ಫೀಲಿಂಗ್ ಅದೇ ಫಸ್ಟ್ ಟೈಮ್ ಆಗಿರೋದು ಆ ಥರ. ಯಾವ ಸಮಸ್ಯೆಗಳಾಗಿಲ್ಲ?
ಏನು ಆ ಥರ ಸಮಸ್ಯೆಗಳಾಗಿಲ್ಲ. ಎಲ್ಲ ಹಾಲು ಕಡಿಮೆ ಆದಾಗ ಕೊಟ್ಬಿಟ್ಟಿದ್ದೀನಿ, ಹೊರಗೆ ಕೊಟ್ಬಿಟ್ಟಿದ್ದೀನಿ ಹಸುಗಳ ಅಷ್ಟೇ.
ಹ್ಞೂ ಹ್ಞೂ. ಓಕೆ. ಈಗಲೂ ಯಾರು ಕೇಳಿದ್ರೆ ನಿಮ್ಮ ಹಸುಗಳು ಕೊಡ್ತೀರಾ ಸರ್?
ಸರ್ ನಮ್ಮ ಅಂದರೆ ಈಗ ವಯಸ್ಸಾಗಿರೋದು ಯಾವ 1-2 ಕೊಟ್ಟರೆ ಕೊಟ್ಟಂಗೆ ಅಷ್ಟೇ, ಇನ್ನು ಬಾಕಿ ಅವೆಲ್ಲ ಕೊಡೋಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ. ಅಲ್ಲ, ಈಗ ಈ ನನ್ಗೆ ಜಾಸ್ತಿಯಾಗಿ ಕೊಟ್ಬಿಡ್ಬೇಕು ಅಂತ ಏನಾರು ಅನ್ಸಿದ್ಯಾ?
ಇನ್ನೂ ಒಂದು 4-5 ದಿವಸ ಕರೀತವೆ. ಆ ಮಂಡಿ ಇಲ್ಲ, ನಮ್ಮ ಕೊಟ್ಟಿಗೆ ಎಷ್ಟದೆ ಅಷ್ಟಕ್ಕೆ ಮಾತ್ರ ಇಟ್ಕೊಂಡಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಕೊಟ್ಟಿಗೆಯಿಂದ ಆಚೆಗೆ ತಿರ್ಗಿ ಅಲ್ಲೊಂದು ಇಲ್ಲೊಂದು ಕಟ್ಟಿ ಹಾಕ್ಸೋಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕೊಟ್ಟಿಗೆಯಲ್ಲಿ ಎಷ್ಟು ಕಟ್ಬೋದೋ ಅಷ್ಟಕ್ಕಂತೂ ಮಿತಿಯಾಗಿರ್ತೀವಿ.
ಹ್ಞೂ ಹ್ಞೂ. ನಿಮಗೆ ತುಂಬ ಸಪೋರ್ಟಿವ್ ಆಗಿ ನಿಲ್ಲುವಂಥವ್ರು ಯಾರು?
ನಮಗೆ ಅಂದರೆ ಈಗ ಒಂದೇ ಕೂಡ ಅಂತ ಒಬ್ರು ಯಜಮಾನ್ರು ಅವರಲ್ಲಿ, ಅವರು ಹೆಲ್ಪಿಂಗ್ ಇದೆ, ತಿರ್ಗಾ ಸಪೋರ್ಟಿಗಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ. ಓಕೆ, ನಿಮಗೆ ಸಪೋರ್ಟಿವ್ ಆಗಿದ್ದಾರೆ.
ನಮ್ಮ ರಾಜಣ್ಣ ಅಂತ ಅಂದ್ಬಿಟ್ಟು ಬಲೇಗೌಡ ಅವರು ಅವರೇ.
ಹ್ಞೂ ಹ್ಞೂ ಹ್ಞೂ.
ಈ ನಮ್ಮ ಸ್ನೇಹಿತರಲ್ಲಿ ನಮ್ಮ ಶಂಕರ್ ಅವರೇ, ಇವರೆಲ್ಲ ಸುಮಾರು ಜನ ಇದ್ದಾರೆ ನಮಗೆ.
ಓಕೆ.
ನಮಗೆ ತೊಂದರೆ ಅಂದ ತಕ್ಷಣ ಅವರೇ ಎದ್ದು ಬರುವಂಥ ಜನ ಅವರೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಪ ಸ್ವಲ್ಪ ನಿಮ್ಮ ಮನೆಯಲ್ಲಿ ಆಸ್ತಿ ಇದೆ, ಆರಾಮ ನೀವು ಸ್ವಾವಲಂಬಿಯಾಗಿ ಸ್ವಾಭಿಮಾನಿಗಳಾಗಿ ನೀವು ದುಡಿಮೆ ಮಾಡಿ, ಇಲ್ಲೇ ಏನೂ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದೊಡ್ಡ ದೊಡ್ಡದಾಗಿ ತಿರುಗಾಡ್ಕೊಂಡು ಸೋಕಿ ಮಾಡ್ಕೊಂಡೇ ಕಾಲ ಕಳೆಯುವಂಥದ್ದೇನಲ್ಲ.
ಹ್ಞೂ
ತಾಯಿ ತಂದೆ ನೋಡ್ಕೊಂಡು ಆರಾಮಾಗಿ ಈ ಒಂದು ಬದುಕನ್ನು ಮಾಡ್ಕೊಂಡು ಹೋಗಿ ನಿಮ್ಗೆ ಒಳ್ಳೇದಾಯ್ತದೆ ಅಂತ ಹೇಳೋ ವಿಚಾರ.
ಹ್ಞೂ.